ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಅಲ್ಲಿ ಎಲ್ಲಾರು ಕೂಡ ಊಟ ಮಾಡ್ತಿರ್ತಾರೆ. ಊಟ ಮಾಡ್ಬೇಕಾದ್ರೆ ತನ್ವಿ ಎಲ್ಲಾರ್ನು ನೋಡ್ತಿರ್ತಾಳೆ. ಆದ್ರೆ ಭಾಗ್ಯ ಕೇರೆ ಮಾಡೋದಿಲ್ಲ. ಹೊಳಪಾಡುಗಳು ನಗಾಡ್ಕೊಂಡು ಎಲ್ಲಾರ್ಗು ಊಟ ಮಾಡಿ ಅಂತ ಹೇಳ್ತಿರ್ತಾಳೆ. ತನ್ವಿ ಯೋಚನೆ ಮಾಡ್ತಿರ್ತಾಳೆ, ಗುಂಡಾನ ಕರ್ದಾಗ ಆದ್ರೆ ನಾನು ಹೋಗಿ ಕುತ್ಕೋಬೇಕಾದಾಯ್ತು, ಅಮ್ಮ ಕರಿತಾಳೆ ಅನ್ಕೊಂಡೆ, ಅಮ್ಮನೂ ಕೂಡ ಕರ್ದಿಲ್ಲ, ನಂಗೆ ತುಂಬಾ ಹೊಟ್ಟೆ ಹಸಿತೈತೆ, ಏನ್ ಮಾಡೋದು ಅಂತ ಭಾಗ್ಯ ಸೈಲೆಂಟ್ ಆಗಿ ನೋಡ್ತಿರ್ತಾಳೆ. ಅವಳು ಹೊಟ್ಟೆ ಹಸಿತಿದ್ರು ಎಷ್ಟೆಲ್ಲ ಮಾತಾಡ್ತಾಳೆ. ಸರಿ ಆಯ್ತು, ಏನ್ ಮಾಡ್ತಾಳೆ ನೋಡೋಣ ಅಂತ ಅವಳು ಕಾಯ್ತಿರ್ತಾಳೆ. ಕುಸುಮನು ಕರಿಯಲ್ಲ, ಪೂಜೆನೂ ಕರಿಯಲ್ಲ, ಯಾರು ಕೂಡ ಕರಿಯೋದಿಲ್ಲ. ಅವಳ ಕಡೆ ತಿರುಗು ಕೂಡ ನೋಡೋದಿಲ್ಲ. ಇವ್ರ ಪಾಡಿ ಇವರೆಲ್ಲ ತಿಂತಿರ್ತಾಳೆ. ಆಮೇಲೆ ಅವಳಿಗೆ ತುಂಬಾ ಅಳು ಬರಂಗ್ ಆಗುತ್ತೆ. ಆಮೇಲೆ ಭಾಗ್ಯ ಏನ್ ಮಾಡ್ತಾಳೆ, ಅವಳಿಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಈ ತರ ಇಷ್ಟೊಂದ್ ಮಗುಗ್ ಇದ್ ಮಾಡ್ಬಾರ್ದು ಅಂತ ಏನ್ ಮಾಡ್ತಾಳೆ, ತನ್ವಿ ಬಾ ಇಲ್ಲಿ ಅಂತ ಕರೀತಾಳೆ. ಆವಾಗ ತನ್ವಿ ಏನಮ್ಮ ಅಂತ ಕೇಳ್ತಾಳೆ. ಸರಿ ಆಯ್ತು ಬಾ, ನೀನು ಊಟ ಮಾಡು ಅಂತ ಹೇಳ್ತಾಳೆ. ಸರಿ ಆಯ್ತು ಅಂತ ಊಟ ಮಾಡ್ಕೋತಾರೆ. ಆಯ್ತು ಅಮ್ಮ ಅಂತ ಅವಳು ಬಂದು ಊಟ ಬಡಿಸ್ತಾಳೆ, ಊಟ ಕೂಡ ಮಾಡ್ತಾಳೆ. ಊಟ ಮಾಡ್ಬಿಟ್ಟು ಆಮೇಲೆ ಅವ್ರಿಬ್ಬರಿಗೆ ಬೇಜಾರಾಗಿರುತ್ತೆ, ಈ ತರ ಎಲ್ಲ ಹಿಂಗೆ ಮಾಡ್ಕೊಂಡಿದ್ದಾಳ ಅಂತ. ಆದ್ರೆ ಯಾರು ಕೂಡ ಅವಳಿಗೆ ಸಮಾಧಾನ ಮಾಡೋದಿಲ್ಲ, ನಿನ್ನ ಒಳ್ಳೇದಕ್ಕೆ ಎಲ್ಲ ಮಾಡ್ತಿರೋದಂತ ಹೇಳ್ಬಿಟ್ಟು ಎಲ್ಲಾರು ಹಾಲಿಗೆ ಬರ್ತಾರೆ. ಹಾಲಿಗೆ ಬಂದ್ಬಿಟ್ಟು ಎಲ್ಲಾರು ಮಾತಾಡ್ಕೋತಾ ಇರ್ತಾರೆ. ಆವಾಗ ಭಾಗ್ಯ ಅವಳು ಮಾಡಿರೋ ಲೀಫ್ಲೆಟ್ಸ್ ನೆಲ್ಲ ತಗೊಂಡು ಎಲ್ಲಾರ್ಗು ಕೊಡ್ತಾಳೆ ನೋಡೋದಕ್ಕೆ. ಎಲ್ಲಾರು ಕೂಡ ನೋಡ್ತಾರೆ, ಎಲ್ಲಾರ್ಗು ಇಷ್ಟ ಆಗುತ್ತೆ, ಎಲ್ಲಾರ್ಗು ಇಷ್ಟ ಆಗ್ತಿರುತ್ತೆ. ಆವಾಗ ಇವತ್ತು ಏನ್ ಅಡ್ಗೆ ಮಾಡಿದೆ ಅದೆಲ್ಲ ನಾಳೆ ನಾನು ಮಾಡ್ಬೇಕಂತ ಇದೀನಿ ಮಾವ, ಅದನ್ನೆಲ್ಲ ಮಾಡ್ಕೊಂಡೋಗಿ ಡಬ್ಬಿನಲ್ಲಿ ಹಾಕೊಂಡೋಗಿ ಎಲ್ಲಾ ಕಡೆ ಕೊಡ್ಬೇಕು ಅಂತ ಇದೀನಿ. ಅದಕ್ಕೆ ಪೂಜಾನು ಮತ್ತೆ ಅಕ್ಕ ಎಲ್ಲಾರು ಬರ್ಬೇಕು ನನ್ಗೆ ಹೆಲ್ಪ್ ಮಾಡೋದಕ್ಕೆ ಅಂತ ಭಾಗ್ಯ ಕೇಳ್ತಾಳೆ. ಅವಾಗ ಸುಂದರಿ ಅವ್ರ ಅಣ್ಣ ರೇಗಿಸ್ತಾರೆ, ಅವಳಿಗೆ ಒಂದೇ ಒಂದ್ ಬಾಕ್ಸ್ ಕೊಟ್ಬಿಡು ಖುಷಿಯಾಗಿ ಬಂದ್ಬಿಡ್ತಾಳೆ ಅಂತ. ಅವಾಗ ಸುಂದರಿ ಏನ್ ಮಾಡ್ತಾಳೆ, ನಮ್ಮ ಅಣ್ಣಂಗೆ ಯಾವಾಗ್ಲೂ ನನಗ್ ರೇಗ್ಸೋದ್ ಬಿಟ್ರೆ ಬೇರೆ ಏನ್ ತಾನೇ ಗೊತ್ತು ಇವ್ರಿಗೆ ಅನ್ಕೊಂಡು ಸುಂದರಿ ಹಾಗೆ ಗುರಾಯಿಸ್ಕೊಂಡು ಸಪ್ಪು ಹಾಕ್ತಾಳೆ. ಆಮೇಲೆ ಭಾಗ್ಯ ಹೇಳ್ತಾಳೆ, ಹೌದೌದು ಅವ್ರಿಗೆ ಏನೇ ಮಾಡಿದ್ರು ಫಸ್ಟ್ ಶಾಂಪಲ್ ಅವ್ರಿಗೆ ಕೊಡ್ಬೇಕು ಅಂತ ಹೇಳಿದಾರಲ್ಲ, ಅವ್ರು ಕೊಟ್ಬಿಡೆ ನಾನ್ ನೆಕ್ಸ್ಟ್ ಕೆಲ್ಸ ಮಾಡ್ತೀನಿ ಅಂತ ಭಾಗ್ಯ ಕೂಡ ನಗಾಡ್ಕೊಂಡ್ ಹೇಳ್ತಾಳೆ. ಸರಿ ಆಯ್ತು ಭಾಗ್ಯ ಹಂಗೆ ಮಾಡು ಅಂತ ಹೇಳ್ಬಿಟ್ಟು ಎಲ್ಲಾರು ಕೂಡ ಅವ್ರವ್ರ ರೂಮ್ಗೆ ಹೊಂಟೋಗ್ತಾರೆ. ಆಮೇಲೆ ಭಾಗ್ಯ ಏನ್ ಮಾಡ್ತಿರ್ತಾಳೆ, ಯೋಚನೆ ಮಾಡ್ತಿರ್ತಾಳೆ. ಏನ್ ಯೋಚನೆ ಮಾಡ್ತಿರ್ತಾಳೆ ಅಂದ್ರೆ ತಾಂಡವ್ ಮಾತಾಡಿರೋದ್ನ, ಇವ್ರು ಹೇಳಿರೋ ಮಾತನ್ನ ನಾನು ಸುಳ್ಳು ಮಾಡೇ ಮಾಡ್ತೀನಿ, ಮಾಡ್ಬೇಕು, ಮಾಡ್ ತೋರಿಸ್ತೀನಿ, ಇಲ್ಲ ಅಂತಂದ್ರೆ ಅವ್ರಿಗೆ ಇದಾಗೋದಿಲ್ಲ, ಅವ್ರನ್ನ ನಾನು ಸೋಲ್ಸೇ ಸೋಲಿಸ್ಬೇಕು ಅಂತ ಹೇಳಿದ ನೆನ್ಸ್ಕೊತಿರ್ತಾಳೆ. ಆಮೇಲೆ ಆ ಹುಡುಗ ಹೇಳೋದು ಇವಳು ಜ್ಞಾಪನ ಮಾಡ್ಕೊತಿರ್ತಾಳೆ. ಅದು ಅಲ್ಲೇ ಹೋಗಿ ಫ್ಲಾಶ್ ಆಗೋದು, ಅಲ್ಲೇ ಗಂಟ ಫ್ಲಾಶ್ ಆಗಿರಲ್ಲ. ಆಮೇಲೆ ಫ್ಲಾಶ್ ಮಾಡ್ಕೋತಾಳೆ. ಆ ಹುಡುಗ ಹೇಳಿದ್ನ ಇವಾಗ ಫ್ಲಾಶ್ ಬ್ಯಾಕ್ ಹೋಗ್ತಾಳೆ. ಆ ಹುಡುಗ ಏನ್ ಹೇಳ್ದ ಅದನ್ನ ನೆನ್ಸ್ಕೊತಾಳೆ. ಹೌದು ನಂಗೆ ಅಡಿಗೆ ಮಾಡಕ್ ಬರುತ್ತೆ, ಅಡಿಗೆ ಮಾಡಕ್ ಬಂದ್ಮೇಲೆ ನಾನು ಅದನ್ನೇ ಯಾಕ್ ಮಾಡ್ಬಾರ್ದು ಅಂತ. ಈ ಒಂದ್ ಹುಡುಗನ್ಗೆ ನಾನು ಅಡಿಗೆ ಮಾಡಿರೋದು ಹಬ್ಬ ಹಬ್ಬ ತರ ಅನ್ಸಿದ್ರೆ ನಾನು ಬೇರೆಯವ್ರಿಗೆಲ್ಲ ಮಾಡ್ಕೊಟ್ರೆ ಹೆಂಗಿರ್ಬೋದು. ಮನೆಗೂ ಕೂಡ ಬಂದ್ ಕೇಳಿದಾನೆ, ಡೈಲಿ ಒಂದೇ ಒಂದ್ ಬಾಕ್ಸ್ ಕೊಟ್ಬಿಟ್ರೆ ಸಾಕು ನನ್ಗೆ, ಡೈಲಿ ನಾನು ದುಡ್ಡು ಕೊಡ್ತೀನಿ ಅಂತ ಹೇಳಿದಾನೆ. ಈ ತರ ಇವ್ನು ಒಬ್ಬ ದುಡ್ಡು ಕೊಡಕ್ ಬಂದ, ಇದೇ ತರ ನಾನು ಎಲ್ಲಾರ್ಗೂ ಕೊಟ್ರೆ ಎಷ್ಟು ಜನ ದುಡ್ಡು ಕೊಡ್ಬೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಆ ಹುಡುಗ ಹೇಳಿರೋದೆಲ್ಲ ಕೂಡ ಯೋಚನೆ ಮಾಡ್ಕೊಂಡು ಅಲ್ಲಿ ನಿಂತಿರ್ತಾಳೆ. ತಾಂಡವು ಕೂಡ ಸವಾಲ್ ಹಾಕಿರ್ತಾಳೆ.
ಇಲ್ಲ, ನಾಳೆಯಿಂದಾನೇ ಇದನ್ನೆಲ್ಲ ಶುರು ಮಾಡಿ ನಾನು ಎದ್ದು ನಿಂತೇ ನಿಲ್ತೀನಿ ಅಂತ ಚೆನ್ನಾಗಿ ಯೋಚನೆ ಮಾಡ್ಬಿಟ್ಟು ನಾಳೆ ಬೆಳಿಗ್ಗೆ ಏನೇನ್ ಬೇಕು ಎಲ್ಲ ನೋಡ್ಕೊಳ್ಳೋಣ ಅಂತ ಅಡ್ಗೆ ಮನೆ ಕಡೆ ಹೋಗಿ ಏನೇನ್ ಬೇಕು ಎಲ್ಲ ಸಹ ನೋಡ್ಕೋತಾಳೆ. ಅವಳಿಗೆ ಏನ್ ಬೇಕು ಎಲ್ಲ ಇದೆ ಅಂತ ನೋಡ್ಕೊಂಡು ಎಲ್ಲ ಎತ್ತಿಟ್ಕೊಂಡಿರ್ತಾಳೆ. ಬೆಳಿಗ್ಗೆ ಹಾಕ್ತಿದಂಗೆ ಭಾಗ್ಯ ಏನ್ ಮಾಡ್ತಾಳೆ, ಅವ್ರು ಪ್ರಿಂಟ್ ಹಾಕಿರೋ ಲೀಫ್ಲೆಟ್ ನ ಎಲ್ಲ ತಗೊಂತಾಳೆ. ತಗೊಂಡು ಸುಂದರಿಗೆ ಮತ್ತೆ ಪೂಜೆಗೆ ಇಬ್ರಿಗೂ ಹೇಳಿರ್ತಾಳಲ್ವ, ನೀವಿಬ್ರು ಹೆಲ್ಪ್ ಮಾಡ್ಬೇಕು ಅಂತ. ಇಬ್ರು ಕರ್ಕೊಂಡ್ ಹೋಗ್ತಾಳೆ. ಕರ್ಕೊಂಡ್ ಹೋಗಿ ಪ್ರತಿ ಒಂದು ಸಿಗ್ನಲ್ಗಳಲ್ಲಿ, ಪ್ರತಿ ಒಂದು ಪಾರ್ಕ್ ಹತ್ರ, ಪ್ರತಿ ಒಂದು PGಗಳ ಹತ್ರ ಎಲ್ಲಾ ಕಡೆ ಹೋಗ್ಬಿಟ್ಟು ಸುಂದರಿ ಮತ್ತೆ ಭಾಗ್ಯ ಇಬ್ರು ತಗೊಂಡೋಗಿ ತಗೊಂಡೋಗಿ ಕೊಡ್ತಾ ಇರ್ತಾಳೆ. ಪೂಜೆನ್ ಕೂಡ ಕೊಡ್ತಾ ಇರ್ತಾಳೆ. ಆಮೇಲೆ ಸುಂದರಿ ಹೇಳ್ತಾಳೆ, ಹಬ್ಬ ನಾವ್ ಕೊಟ್ಟಿರೋ ಲೀಫ್ಲೆಟ್ ಅಲ್ಲಿ ಯಾರಾದ್ರೂ ಕಾಲ್ ಮಾಡ್ತಾರೆ, ನಾಳೆ ಬೆಳಿಗ್ಗೆ ನೀನ್ ಅಡಿಗೆ ಸಾಮಾನೆಲ್ಲ ಎತ್ತಿದೆಯಲ್ಲ, ಅದ್ರಲ್ಲಿ ಅಡಿಗೆ ಮಾಡಿ ನಾಳೆಯಿಂದಾನೇ ಬಿಸ್ನೆಸ್ ಶುರು ಆಗೋಗ್ಬಿಡುತ್ತೆ, ಇವತ್ತಿಂದ ನಮ್ ಭಾಗ್ಯಂಗೆ ಗುಡ್ ಲಕ್ ಶುರು ಆದ್ರೆ ನನ್ಗೆ ಅಷ್ಟೇ ಸಾಕು ಅಂತ ಸುಂದ್ರಿ ಹಾರೈಸ್ತಾಳೆ. ಆಮೇಲೆ ಈ ಲೀಫ್ಲೆಟ್ ಎಲ್ಲ ಕೊಟ್ಟಿರ್ತಾರಲ್ಲ, ಅವರೆಲ್ಲ ಅವ್ರ ಅಂಗಡಿಗೆ ಬರೋರು ಅವ್ರಿಗೆ ಗೊತ್ತಿರೋರ್ಗೆಲ್ಲ ಹೇಳಿರ್ತಾರೆ, ಈ ತರ ನಿಮ್ಗೆ ಮನೆ ಊಟನೇ ಸಿಕ್ಕುತ್ತೆ ನೋಡಿ ಅಂತ ಅಕ್ಕಪಕ್ಕದವ್ರಿಗೆಲ್ಲ. ಆಮೇಲೆ ಕೆಲವೊಂದಷ್ಟು ಕಾಲ್ ಕೂಡ ಬರುತ್ತೆ ಭಾಗ್ಯನ್ಗೆ. ಆಮೇಲೆ ಭಾಗ್ಯ ಎಲ್ಲಾರ್ಗು ಹೇಳಿರ್ತಾಳೆ, ನಾನು ಈ ತರ ಹಿಂಗೊಂದ್ ಜಾಗದಲ್ಲಿ ಅಲ್ಲಿ ಇರ್ತೀನಿ, ಬಾಕ್ಸ್ ಅಲ್ಲಿ ಊಟ ಹಾಕೋ ಬನ್ನಿ, ಅದನ್ನ ಬಂದೇ ಹೇಳಿ ನಮ್ಗೆ, ನಾನು ಅಲ್ಲಿ ಬಡಿಸ್ತೀನಿ ಅಂತ ಹೇಳಿರ್ತಾಳೆ. ಆಮೇಲೆ ಎಲ್ಲಾರು ಬೆಳಗ್ಗೆನೆ ಎದ್ದು ಭಾಗ್ಯನ್ ಸಪೋರ್ಟ್ ಮಾಡಿರ್ತಾರೆ ಅಡ್ಗೆ ಮಾಡೋದಕ್ಕೆ. ಭಾಗ್ಯ ಬಾಕ್ಸ್ ಅಲ್ಲಿ ಫುಲ್ ಆಲ್ರೆಡಿ ತುಂಬಿಸ್ಕೊಂಡ್ ಬಂದಿರ್ತಾಳೆ, ಹಾಕೋ ಬಂದಿರ್ತಾಳೆ, ಏನೇನ್ ಬೇಕು ಎಲ್ಲ ಅಡ್ಗೆ ಮಾಡ್ಕೊಂಡು ಆಲ್ರೆಡಿ ಬ್ಯಾಗ್ ಎತ್ಕೊ ಬಂದಿರ್ತಾಳೆ. ಎತ್ಕೊ ಬಂದು ಅಲ್ಲಿ ಸೈಡ್ ಅಲ್ಲಿ ನಿಂತ್ಕೊಂಡಿರ್ತಾಳೆ, ಎಲ್ಲಾರ್ಗು ಕೂಡ ಹೇಳಿರ್ತಾರೆ. ಆಮೇಲೆ ಅಲ್ಲಿ ನಿಂತ್ಕೊಂಡು ಎಲ್ಲಾರಿಗೂ ಕೂಗ್ತಿರ್ತಾರೆ, ಈ ತರ ಮನೆ ತಿಂಡಿ ಇದೆ, ಮನೆ ತಿಂಡಿ ಇದೆ ಅಂತ ಅಲ್ಲೊಂದು ಕಟ್ಟೆ ಮೇಲೆ ನಿಂತ್ಕೊಂಡು ಎಲ್ಲರಿಗೂ ಕೂಗ್ತಿರ್ತಾರೆ. ಆಮೇಲೆ ಫಸ್ಟ್ ಸ್ಟಾರ್ಟಿಂಗ್ ಯಾರು ಸ್ವಲ್ಪ ಜನ ಬರೋದಿಲ್ಲ. ಆಮೇಲೆ ಲೀಫ್ಲೆಟ್ ಎಲ್ಲ ಕೊಟ್ಟಿರ್ತಾರಲ್ಲ, ಅಲ್ಲಿಂದ ಕಾಲ್ ಮಾಡ್ಕೊಂಡು ಜಾಗ ಹುಡ್ಕೊಂಡು ಎಲ್ಲಾರು ಬರ್ತಾರೆ. ಎಲ್ಲಾರು ಬಂದ್ಮೇಲೆ ಅವಳು ಸ್ಟಾರ್ಟ್ ಮಾಡ್ತಾಳೆ, ಬಾಕ್ಸ್ ಇಂದಾನೆ ತೆಗ್ದಿ ಕೊಡೋದಕ್ ಸ್ಟಾರ್ಟ್ ಮಾಡ್ತಾಳೆ. ಆಮೇಲೆ ಎಲ್ಲಾರು ಒಬ್ರೊಬ್ರೆ ಒಬ್ರೊಬ್ರೆ ಬರೋದಕ್ ಸ್ಟಾರ್ಟ್ ಆಗ್ತಾರೆ. ಆಮೇಲೆ ಅವಳು ಮಾಡಿರೋ ಅಡಿಗೆನ ನೋಡಿ ಎಲ್ಲಾರು ಹೇಳ್ತಾರೆ, ವಾವ್ ಆಂಟಿ ತುಂಬಾ ಚೆನ್ನಾಗಿದೆ ನೀವು ಮಾಡಿರೋ ಅಡಿಗೆ, ತುಂಬಾ ಇಷ್ಟ ಆಯ್ತು ನಮ್ಗೆಲ್ಲ, ನೀವ್ ಯಾವಾಗ್ಲೂ ಇಲ್ಲೇ ಬರ್ತೀರಾ ಅಂತ ಕೇಳ್ತಾರೆ. ಹೌದು, ಇನ್ಮೇಲೆ ಇಲ್ಲೇ ಇರ್ತೀನಿ ಬನ್ನಿ ಅಂತ ಹೇಳ್ತಾರೆ. ಆಮೇಲೆ ಸರಿ ಆಯ್ತು ಅಂದ್ಬಿಟ್ಟು ಎಲ್ಲಾರ್ಗು ಖುಷಿ ಖುಷಿಯಾಗಿ ಬಡಿಸ್ತಾನೆ ಇರ್ತಾರೆ. ಅವಳು ಬಡಿಸ್ತಾ ಬಡಿಸ್ತಾ ಜನ ಜಾಸ್ತಿ ಆಗ್ತಾನೆ ಇರ್ತಾರೆ. ಆಮೇಲೆ ಅವಳು ಅನ್ಕೋತಾಳೆ, ನಾನ್ ತಗೋ ಬಂದಿರೋದು ಇಷ್ಟೇ ಇಷ್ಟು ಬಾಕ್ಸ್, ಇನ್ನ ಇವ್ರಿಗೆಲ್ಲ ಸಾಕಾಗುತ್ತೋ ಇಲ್ವೋ ಅಂತ. ಆಮೇಲೆ ಸುಂದ್ರಿ ಹೇಳ್ತಾಳೆ, ಆತರ ಏನಾದ್ರೂ ಇನ್ನ ಬೇಕಾದ್ರೆ ನಾನು ಹೋಗಿ ತಗೋ ಬರ್ತೀನಿ, ಮನೆಯಲ್ಲಿ ಇಟ್ಟಿದೆ ಅಲ್ವಾ, ನಾನು ಇನ್ನ ಹೋಗಿ ತಗೋ ಬರ್ತೀನಿ, ಇವಾಗ ಎಷ್ಟಾಗತ್ತೆ ಅಷ್ಟ್ ನೋಡೋಣ, ಎಲ್ಲ ಖಾಲಿ ಆಗ್ಬಿಟ್ರೆ ಸಾಕು, ನಾಳೆಯಿಂದ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಎಲ್ಲಾರು ಖುಷಿ ಖುಷಿಯಾಗಿ ಬಡಿಸ್ತಿರ್ತಾರೆ. ಭಾಗ್ಯಗಂತೂ ಅವ್ರಿಬ್ರು ಲೀಫ್ಲೆಟ್ ಕೊಡ್ತಾನೆ ಇರ್ತಾರೆ. ಭಾಗ್ಯ ಇಲ್ಲಿ ಎಲ್ಲಾರ್ಗು ಬಂದವ್ರಿಗೆಲ್ಲ ಅಡ್ಗೆನ ಬಡಿಸ್ಕೊಂಡಿರ್ತಾಳೆ. ಕೊನೆಗೂ ಅವಳು ಮಾಡಿರೋ ಮೊದಲನೇ ದಿವಸ ಸಕ್ಸಸ್ ಆಗತ್ತೆ, ಚೆನ್ನಾಗಿ ಬಿಸ್ನೆಸ್ ಕೂಡ ಆಗ್ತಾ ಇರತ್ತೆ. ಆಮೇಲೆ ಸುಂದ್ರಿ ಅಂತೂ ಭಾಗ್ಯಕ್ಕ, ನಿಂಗೆ ಬಿಸ್ನೆಸ್ ಮೇಲೆ ಬಿಸ್ನೆಸ್ ನೋಡು, ಜನ ಒಬ್ರು ಇಬ್ರು ಒಬ್ರು ಇಬ್ರು ಬರ್ತಾ ಹೋಗ್ತಾ ಹೋಗ್ತಾ ಜನ ಹಿಂಗ್ ಬಂದ್ಬಿಟ್ರು. ಹಿಂಗೆ ನಾವು ಎಲ್ಲಾ ಕಡೆ ಒಂದಷ್ಟು ಜನ ಕಡೆ ನಾವೇನಾದ್ರೂ ಹೋಗಿ ಬಿಸ್ನೆಸ್ ಏನಾದ್ರು ಮಾಡ್ತೀರಿ ಅಂತ ನಿಂತ್ಕೊಂಡ್ರೆ ಹಂಗೆ ಚೆನ್ನಾಗ್ ಆಗುತ್ತೆ, ಬೇಗ ಬೇಗ ಇಂಪ್ರೂವ್ ಆಗೋಣ ಅಂತ ಅವ್ರಿಬ್ರು ಮಾತಾಡ್ಕೊಂಡು ಎಲ್ಲಾರ್ಗು ಕೂಡ ಬಳಸ್ತಾನೆ ಇರ್ತಾರೆ. ಜನ ಬರ್ತಾ ಬರ್ತಾ ಜಾಸ್ತಿ ಆಗ್ತಾನೆ ಇರ್ತಾರೆ. ಹಂಗೆ ಭಾಗ್ಯಗೂ ಕೂಡ ಭರವಸೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಕೆಲವು ಗಾಡಿಗಳ ಹತ್ರನು ಹೋಗಿ ಕೊಡ್ತಿರ್ತಾರೆ ಲೀಫ್ಲೆಟ್, ಅಲ್ಲಿದೆ ನೋಡು ಬಾ ಅಂತ ಹೇಳ್ತಿರ್ತಾಳೆ. ಪೂಜಾ ಮಾತ್ರ ಎಲ್ಲಾ ಕಡೆ ಲೀಫ್ಲೆಟ್ ಕೊಡ್ತಾನೆ ಇರ್ತಾಳೆ, ಕರಿತಾನೆ ಇರ್ತಾಳೆ. ಆಮೇಲೆ ಜನ ಕೂಡ ಬಂದು ಸೇರ್ತಾ ಇರ್ತಾರೆ. ಆದ್ರೆ ಭಾಗ್ಯ ಇಲ್ಲಿ ಎಲ್ಲಾರ್ಗು ಊಟ ಬಡಿಸ್ಬೇಕಾದ್ರೆ, ಎಲ್ಲಾರ್ಗು ಪಾಪ ಊಟ ಕೊಡ್ಬೇಕಾದ್ರೆ ಮತ್ತೆ ಶನಿ ಬಂದಂಗೆ ಬರ್ತಾಳೆ ಇಲ್ಲಿ ಕನಿಕಾ. ಕನಿಕಾ ಬಂದು ಕಾರಲ್ಲಿ ನಿಂತ್ಕೊಂಡು ನೋಡ್ತಿರ್ತಾಳೆ, ಏನು ಇಷ್ಟೊಂದ್ ಜನ ಇದಾರೆ, ಯಾಕೆ ಭಾಗ್ಯ ಇಲ್ಲಿ ನಿಂತಿದ್ದಾಳ ಅಂತ. ಆಮೇಲೆ ಸರಿ ಆಯ್ತು ಅಂದ್ಬಿಟ್ಟು ಅಲ್ಲಿಂದ ಬಗ್ಗೆ ಬಗ್ಗೆ ನೋಡ್ತಾ ಇರ್ತಾಳೆ ಕನಿಕಾ. ಅಲ್ಲಿಗೆ ಇವತ್ತಿಂದ ಇನ್ನೊಂದ್ ಟ್ವಿಸ್ಟ್ ಸ್ಟಾರ್ಟ್ ಆಗುತ್ತೆ. ಭಾಗ್ಯ ಇಲ್ಲಿ ಕೆಲ್ಸ ಮಾಡ್ತಿದ್ದಾಳ ಅಂತ ಇವಳು ಖುಷಿ ಆಗುತ್ತೆ. ಫುಟ್ಪಾತ್ ನಲ್ಲಿ ಊಟ ಮಾಡ್ತಿದ್ದಾಳ ಇವಳು, ಯಾವ ಶೆಫು ಆಗಿಲ್ಲ ಏನೂ ಆಗಿಲ್ಲ, ಅವರಿಬ್ರು ನನ್ನ ಹತ್ರ ಸುಳ್ಳು ಹೇಳ್ತಾ ಇದಾರೆ. ಇವಳು ನೋಡಿದ್ರೆ ಇಲ್ಲಿ ಅಡ್ಗೆ ಮಾಡ್ಕೊಂಡ್ ಬಂದು ಟಿಫನ್ ಬಾಕ್ಸ್ ಎಲ್ಲ ಹಾಕೋ ಬಂದು ಇಲ್ಲಿ ಎಲ್ಲರಿಗೂ ಊಟ ಬಡಿಸಿದಾರೆ. ಅವ್ರು ನೋಡಿದ್ರೆ ಯಾವ್ದೋ ದೊಡ್ಡ ಹೋಟೆಲ್ ಅಲ್ಲಿ ಶೆಫ್ ಆಗಿದ್ದೀನಿ ಅಂತ ಅನ್ಕೊಂಡಿದ್ದಾರೆ ಅಂತ ಏನ್ ಮಾಡ್ತಾಳೆ ಕನಿಕಾ, ಅಲ್ಲಿಂದ ಹೊರಡ್ತಾಳೆ. ಭಾಗ್ಯ ಪಾಡಕ್ ಭಾಗ್ಯ ಕೆಲ್ಸ ಮಾಡ್ಕೊಂಡು ಇರ್ತಾಳೆ. ಆಮೇಲೆ ಕನಿಕಾ ತಾಂಡವ್ಗೆ ಕಾಲ್ ಮಾಡ್ತಾಳೆ. ತಾಂಡವ್ಗೆ ಕಾಲ್ ಮಾಡ್ಬಿಟ್ಟು, ಏನು ನಿನ್ ವೈಫ್ ದೊಡ್ಡ 5 ಸ್ಟಾರ್ ಅಲ್ಲಿ ಕೆಲಸ ಮಾಡ್ತಾಳೆ ಅಂತ ದೊಡ್ಡ ಬೀಗ್ತಾ ಇದ್ರೆ, ನೋಡಿದ್ರೆ ನಿನ್ ವೈಫ್ ಇಲ್ಲಿ ಫುಟ್ಪಾತ್ ಮೇಲೆ ಅನ್ನ ಮಾಡ್ಕೊ ಬಂದು ಅಡ್ಗೆ ಮಾಡ್ಕೊ ಬಂದು ಇಲ್ಲಿ ಹೋಗೋ ಬರೋರ್ಗೆಲ್ಲ ಅಡ್ಗೆ ಬಡಿಸ್ತಿದ್ದಾಳೆ, ಲೀಫ್ಲೆಟ್ ಹಂಚ್ತಿದ್ದಾಳೆ. ಫುಟ್ಪಾತ್ ಮೇಲೆ ಕೆಲಸ ಮಾಡೋಣ ಹೋಗಿ ನೀನು 5 ಸ್ಟಾರ್ ಅಲ್ಲಿ ಕೆಲಸ ಮಾಡ್ತಿದ್ದಾಳೆ ಅಂತ ನನ್ಗೆ ಹೇಳ್ತೀರಾ ಅಂತ ಜೋರಾಗಿ ನಗೀತಿರ್ತಾಳೆ. ಆಮೇಲೆ ತಾಂಡವ್ ಫುಟ್ಪಾತ್ ಮೇಲೆ ಅನ್ನ ಮಾಡಿ ಬಡಿಸ್ತಿದ್ದಾಳ, ಅವಳಿಗೆ ಅದನ್ ಬಿಟ್ರೆ ಇನ್ನೇನ್ ತಾನೇ ಮಾಡಕ್ಕಾಗತ್ತೆ, ದೊಡ್ಡದಾಗಿ ಏನೋ ಬೀಗ್ತೀನಿ ಅಂತ ಹೋದ್ಲು. ಮತ್ತೆ ಅಲ್ಲೋಗಿ ಮತ್ತೆ ಫುಟ್ಪಾತ್ ಮೇಲೆ ಕೆಲಸ ಮಾಡ್ತಾಳ ಅವಳು, ಇನ್ಮೇಲೆ ಫುಟ್ಪಾತ್ ಗತಿ ಅವಳಿಗೆ ಅಂತ ತಾಂಡವ್ ಕೂಡ ಫೋನ್ ಅಲ್ಲಿ ಕನಿಕಾ ಹತ್ರ ಚೆನ್ನಾಗಿ ಬೈದಾಡ್ಕೊಂಡ್ ಮಾತಾಡ್ತಿರ್ತಾನೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.